ನಮಸ್ತೆ ಸುವರ್ಣ ನಾಯಕ್ ಅವರೇ, ಹೇಳಿ.
ನಮಸ್ತೆ ಸರ್, ನಾನದು ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸಾಗರದಲ್ಲಿ.
ನಮಸ್ತೆ. ಯಾ, ಹಾ.
ಸರ್, ನನಗೆ ಮೊನ್ನೆ ಒಂದು ಕ್ಯಾಂಪ್ ಆಯ್ತು, ಹೆಲ್ತ್ ಕ್ಯಾಂಪ್. ಅಂದ್ರೆ ಅದು ರಿಲೇಟೆಡ್ ಟು ಈಗ ಮಕ್ಕಳು ಆಗ್ಬಾರ್ದು ಅಂತ ಮಾಡ್ತಾರಲ್ಲ ಸರ್, ಅದು ಒಂದು ಕ್ಯಾಂಪ್ ಆಯ್ತು, which was planned in other hospital.
ಹಾ ಹಾ ಹಾ.
ಅದು ಈ ಕಡೆಗೆ ಶಿಫ್ಟ್ ಆಯ್ತು, ನಮ್ಮ ಹಾಸ್ಪಿಟಲ್ ಮಾಡಬೇಕು ಅಂದ ತಕ್ಷಣ ಎಮರ್ಜೆನ್ಸಿಗೆ ನನಗೆ ಫುಲ್ ಪ್ಯಾನಿಕ್ ಆಗ್ಬಿಟ್ಟೆ, ಏನ್ ಮಾಡೋದು ಏನ್, ಯಾಕಂದ್ರೆ ಏನು ಸೆಟಲ್ ಇಲ್ಲ.
ಹಾ
ಸೊ ನನ್ಗೆ ಏನಾದ್ರೂ ಆಗ್ಲಿ ಅಂತ ನಾನು ಸರ್ ನಿಮ್ಮನ್ನ ನೆನ್ಸ್ಕೊಂಡ್ಬಿಟ್ಟು ನಾನು reiki ಇದನ್ನ ಸಿಂಬಲ್ಸ್ ಹಾಕೊಂಡ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಡೇ ಕೂಡ ಅದು ಬೆಳಗ್ಗೆ ಕೂಡ ಹಾಕೊಂಡು ಹೋದೆ.
ಹಾ ಹಾ
ಅಂದ್ರೆ ಯಾವ್ದು ಅನ್ಇವೆಂಟ್ ಆಗ್ಬಾರ್ದು, ಯಾಕಂದ್ರೆ ಇದು ನ್ಯಾಷನಲ್ ಪ್ರೋಗ್ರಾಮ್.
ಹಾ
ಸೊ ಒಂದು ರಿಮಾರ್ಕ್ ಆದ್ರೂ ಮದರ್ ಮತ್ತೆ ಬೇಬಿ ಎರಡೂ ಇದಾಗ್ತಾರೆ.
ಹಾ.
ಸೊ ಹಂಗಾಗಿ ನಾನು ಹಾಕೊಂಡು ಹೋದೆ ಸರಿ.
ಹ್ಮ್.
ನಿಜವಾಗ್ಲೂ ಒಂಥರ ಮಿರಾಕಲೇ ಇರ್ಬೋದು, ಎಷ್ಟು ಬೇರೆ ಟೈಮಲ್ಲಿ ಆಗೋಕ್ಕಿಂತ ಅಷ್ಟು ಈಸಿಯಾಗಿ ಅದು ಸಕ್ಸಸ್ಫುಲ್ ಆಯ್ತು.
Very nice.
ಎಲ್ಲ ಕ್ರೆಡಿಟ್ಸ್ ನಂಗೆ ಸಿಕ್ತು, ನಿಮ್ಮಿಂದ ಆಯ್ತು ಅಂತೇಳಿ ಎಲ್ಲ ಅಪ್ರಿಶಿಯೇಟ್ ಮಾಡಿದ್ರು. ಸೊ ನಿಜವಾಗ್ಲೂ ಅವತ್ತು ನಾನು ನಿಮ್ಮನ್ನ ತುಂಬಾ ನೆನ್ಸ್ಕೊಂಡೆ. ಅದು ಒಂದು sir.
Very good, very
ಆಮೇಲೆ ನನಗೆ ಮೈಗ್ರೇನ್ ತುಂಬಾ ಬರ್ತಾ ಇತ್ತು.
ಹಾ
ಮಂತ್ಲಿ ಒಂದ್ ಎರಡ್ ಸರಿ ಅಥವಾ ಮೂರ್ ಸರಿ ಬರ್ತಿತ್ತು. ಈ ಮಂತ್ ಇನ್ನೂವರೆಗೂ ಬಂದಿಲ್ಲ.
ಹಾ.
ನಾನು ಯಾವಾಗ reiki ಸೇರ್ಕೊಂಡಿದೀನಿ ಒಂದ್ ದಿವ್ಸನೂ ಬಂದಿಲ್ಲ.
Very good.
ನಾನು ಡಾರ್ಟ್ ಬ್ಯಾಗ್ ಅಲ್ಲಿ ಇಟ್ಕೊಂಡೇ ಇರ್ಬೇಕು. ನಾನ್ ಬೀಯಿಂಗ್ ಪ್ರೊಫೆಷನಲ್
ಹಾ.
ತಿನ್ನೋದು ನನಗೆ ಇಷ್ಟ ಇಲ್ಲ, ಅಲೋಪತಿಕ್ ಮೆಡಿಸಿನ್ ಇಷ್ಟ ಇಲ್ಲ. ಸೊ ಅದೊಂದು ನಾನು ತುಂಬಾ ಖುಷಿ ಆಯ್ತು ನಂಗೆ ಹೇಳಕ್ಕೆ ಸರ್.
ಬ್ಯಾಗಲ್ಲಿ ಏನ್ ಇಟ್ಕೊಳ್ತೀರಾ?
ಡಾರ್ಟ್ ಟ್ಯಾಬ್ಲೆಟ್ ಹೆಡ್ಡೇಕಿಗೆ.
ಓಕೆ, ಹಾ ಹಾ, ಓಕೆ, ಹಾ ಹಾ ಹಾ.
ಅದು ಅಷ್ಟು ಅಡಿಕ್ಟ್, ಅದು ಯೂಸ್ ಆಗಿಲ್ಲ ಬಗ್ಗೆ.
ಇನ್ನು ಯೂಸ್ ಆಗಿಲ್ಲ.
ಸೊ ಬ್ಯಾಗಲ್ಲೇ ಅದು ತುಂಬಾ ಖುಷಿ ಆಯ್ತು sir ನಿಜವಾಗ್ಲು.
ಇನ್ನು ಬೇಕಾಗಲ್ಲ ಬಿಡಿ. Very very nice.
ಸೊ ನನಗೆ 24 ಪಾಯಿಂಟ್ಸ್ ಡೈಲಿ ಬೆಳಗ್ಗೆ ಮಾಡ್ತಾ ಇದ್ದೀನಿ ಸರ್. ಅದು ನಿಜವಾಗ್ಲೂ ಗೊತ್ತಾಗುತ್ತೆ, ಮೈಯ ಕೈಯಲ್ಲೆಲ್ಲ ಬಿಸಿ ಆಗೋದು, ಒಂಥರ ಡಿಫ್ರೆಂಟ್ ಫೀಲಿಂಗ್ ಸರ್, ತುಂಬಾ ಖುಷಿ ಆಗುತ್ತೆ.
Very good. Very nice, very nice, excellent. Thank you so much for sharing. ಇನ್ನ ಜಾಸ್ತಿ ಜಾಸ್ತಿ ಮಿರಾಕಲ್ಸ್ಗಳು ನಿಮ್ಮ ಲೈಫಲ್ಲಿ ಆಗ್ಲಿ ಅಂತ ನಾನು ಹಾರೈಸ್ತೀನಿ. ಜೈ ಗುರುದೇವ್.
Thank.